ಈಶ್ವರಪ್ಪನವ್ರು ಹೇಳ್ತಾ ಇದ್ರು, ಯಡಿಯೂರಪ್ಪನವ್ರು ನಂಗೆ ಮಾತು ಕೊಟ್ಟಿದ್ರು ಕಾಂತೇಶ್ಗೆ ಟಿಕೆಟ್ ಕೊಡಿಸ್ತೀನಿ ಅಂತ. ಹೌದಾ, ಮಾತು ಕೊಟ್ಟಿದ್ರಾ?
ತಂದೆಯವ್ರದ್ದು ಯಡಿಯೂರಪ್ಪನ ಒಂದು ಸ್ವಭಾವ ಯಾರಿಗೂ ಕೂಡ ಇಲ್ಲ ಅಂತಕ್ಕಂಥದ್ದು, ಅವರು ಅವ್ರ ಜೀವನದಲ್ಲಿ ಯಾವತ್ತೂ ಕೂಡ ಯಾರಿಗೂ ಇಲ್ಲ ಅಂತ ಹೇಳಿದವರಲ್ಲ. ಯಾರಿಗೇ ಒಂದು ಭರವಸೆ ಕೊಟ್ಟರೆ ಆ ಭರವಸೆನ ಈಡೇರಿಸ್ತಕ್ಕಂಥ ಕೆಲಸನ ಮಾಡ್ತಾರೆ. ಇವತ್ತು ಯಡಿಯೂ ಈಶ್ವರಪ್ಪರು ತಮ್ಮ ಮಗ ಚುನಾವಣೆ ಸ್ಪರ್ಧೆ ಮಾಡಬೇಕು ಅಂತೇಳಿ ಕೇಳಿಕೊಂಡಾಗ ಯಡಿಯೂರಪ್ಪರವರು ಬೇಡ ಅಂತ ಖಂಡಿತ ಹೇಳಿಲ್ಲ. ನನ್ನ ನನ್ನ ಪ್ರಯತ್ನನೂ ಕೂಡ ನಾನು ಮಾಡ್ತೇನೆ ಅಂತ ಹೇಳಿದ್ದಾರೆ. ಆ ಪ್ರಯತ್ನನೂ ಕೂಡ ಮಾಡಿದ್ದಾರೆ. ಆದರೆ ಆ ಪ್ರಯತ್ನದಲ್ಲಿ ಯಶಸ್ವಿ ಆಗಿಲ್ಲ ಅಂತ ನಾನು ಹೇಳ್ಬೋದು ಅಷ್ಟೇ ವಿನಃ ಅದಕ್ಕಿಂತ ಹೆಚ್ಚು ಹೇಳೋದು ತಪ್ಪಾಗ್ತದೆ.
ಸಿ ಟಿ ರವಿಯವರಾಗಲಿ, ಅನಂತಕುಮಾರ್ ಹೆಗ್ಡೆಯವರಾಗಲಿ ಹಲವು ನಾಯಕರುಗಳಿಗೆ ಟಿಕೆಟ್ ತಪ್ಪಿಸಿದ್ರು.
<laughs> ನೋಡಿ, ನಾವು ಸ್ವತಃ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು, ಪ್ರಧಾನಮಂತ್ರಿಗಳು ಅಮಿತ್ ಶಾಜಿಯವರು ಕರ್ನಾಟಕದ ಬಗ್ಗೆ ಇಂಚಿಂಚು ಕೂಡ ಅವ್ರಿಗೂ ಕೂಡ ಮಾಹಿತಿ ಇದೆ. ಯಾರಿಗೆ ಟಿಕೆಟ್ ಕೊಡಬೇಕು, ಯಾರಿಗೆ ಕೊಡಬಾರ್ದು, ಅಥವಾ ಕೊಡಬೇಕು ಕೊಡಬಾರ್ದು ಅನ್ನೋದಕ್ಕೆ ಮಾನದಂಡಗಳೇನು, ಕೇಂದ್ರದ ವರಿಷ್ಠರು ತೀರ್ಮಾನ ಮಾಡ್ತಾರೆ ಅಂದರೆ ಅದರದ್ದೇ ಆದಂಥ ಮಾನದಂಡಗಳಿದೆ. ಅದರ ಆಧಾರದ ಮೇಲೆ ತೀರ್ಮಾನ ಮಾಡಿದ್ದಾರೆ ಹೊರತು ಯಡಿಯೂರಪ್ಪನವರಾಗಲಿ ವಿಜೇಂದ್ರ ಆಗಲಿ ತಪ್ಪಿಸಿದ್ದಾರೆ ಅಂತಕ್ಕಂಥದ್ದು ಖಂಡಿತ ಅದು ಸರಿನೂ ಅಲ್ಲ, ಮತ್ತು ಅದು ಸತ್ಯಕ್ಕೆ ದೂರ ಆಗಿರ್ತಕ್ಕ.
ಶ್ರೀನಿವಾಸ್ ಪ್ರಸಾದ್ ಮತ್ತು ಸಿದ್ದರಾಮಯ್ಯವರ ಭೇಟಿ ಏನು ಮರ್ಮ ಅಂತ ಹಿಂದೆ?
ಮಾನ್ಯ ಮುಖ್ಯಮಂತ್ರಿಗಳು ಆತಂಕದಲ್ಲಿದ್ದಾರೆ. ಮೈಸೂರು ಲೋಕಸಭಾ, ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ ಏನಾಗ್ತದೆ, ಯಾಕೆಂದರೆ ಈಗಾಗಲೇ ಬಿ ಜೆ ಪಿಯಲ್ಲಿ ಗೆದ್ದೇ ಗೆಲ್ಲುತ್ತೆ ಅಂತ ವಾತಾವರಣ ನಿರ್ಮಾಣ ಆಗಿದೆ. ಚಾಮರಾಜನಗರ ಲೋಕಸಭಾ ಕ್ಷೇತ್ರನೂ ಕೂಡ ಅವರು ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ದಾರೆ. ಕಳೆದ ಹದಿನೈದು ದಿನದಲ್ಲಿ ಬಹುತೇಕ ಹೆಚ್ಚು ಸಮಯವನ್ನು ಆ ಭಾಗಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಮತ್ತು ಶ್ರೀನಿವಾಸ್ ಪ್ರಸಾದ್ ಅವರು ಒಂದು ರಾಜಕೀಯ ನಿವೃತ್ತಿಯನ್ನು ಅವರೇ ಸ್ವತಃ ಅವರೇ ಘೋಷಣೆ ಮಾಡಿದ್ದಾರೆ. ಯಾವುದೇ ಒಂದು ರಾಜಕೀಯ ಕಾರ್ಯಕ್ರಮಕ್ಕೆ ನಾನು ಹೋಗೋದಿಲ್ಲ ಅನ್ನೋ ಮಾತನ್ನು ಕೂಡ ಶ್ರೀನಿವಾಸ್ ಪ್ರಸಾದ್ಜಿ ಅವರು ಹೇಳಿದ್ದಾರೆ. ಅದರ ನಡುವೆನೂ ಸಹ ಶ್ರೀನಿವಾಸ್ ಪ್ರಸಾದ್ಜಿ ಅವ್ರದ್ದು ಅವ್ರದ್ದೇ ಆದಂಥ ಒಂದು ಶಕ್ತಿ, ಒಂದು ಪ್ರಭಾವ ಆ ಆ ಭಾಗದಲ್ಲಿದೆ, ಖಂಡಿತವಾಗಿ ಇದೆ. ಯಾಕಂದರೆ ಕಳೆದ ನಲವತ್ತೈವತ್ತು ವರ್ಷಗಳಿಂದ ಒಂದು ಸುದೀರ್ಘ ಒಂದು ರಾಜಕೀಯ ಅನುಭವ ಉಳ್ಳಿರ್ತ ಇರ್ತಕ್ಕಂಥ ಒಬ್ಬ ಹಿರಿಯ ಮುತ್ಸದ್ದಿ ರಾಜಕಾರಣಿಗಳು. ಆಗ ಮುಖ್ಯಮಂತ್ರಿಗಳು ಹೋಗಿದ್ದಾರೆ ಅಂತ ಅವ್ರದ್ದೇ ಆದಂಥ ಕಾರಣಗಳು ಇರ್ತದೆ. ಆದರೆ ಒಂದಂತೂ ಸತ್ಯ, ಮಾನ್ಯ ಶ್ರೀನಿವಾಸ್ ಪ್ರಸಾದ್ಜಿಯವರು, ಈಗ ಅವರ ಅಳಿಯ ಸ್ವತಃ ಹರ್ಷವರ್ಧನ್ ಮಾಜಿ ಶಾಸಕರು, ಅವರು ಕೂಡ ಭಾರತೀಯ ಜನತಾ ಪಾರ್ಟಿಯಲ್ಲಿದ್ದಾರೆ. ಡಾಕ್ಟರ್ ಮೋಹನ್ ಕೂಡ ಇದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ಯಾಕೆ ಮುಖ್ಯಮಂತ್ರಿಗಳು ಹೋಗಿ ಭೇಟಿ ಮಾಡಿದರೆ ಅವ್ರನ್ನೇ ತಾವು ಕೇಳಬೇಕಾಗ್ತದೆ. ಆದರೆ ನಂಗೆ ಸಂಪೂರ್ಣ ವಿಶ್ವಾಸ ಇದೆ, ಭಾರತೀಯ ಜನತಾ ಪಾರ್ಟಿಗೆ ಸಂಪೂರ್ಣ ಅವರು ಆಶೀರ್ವಾದನ ಮಾಡ್ತಾರೆ ಶ್ರೀನಿವಾಸ್.